ನಮಸ್ಕಾರ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಮೆಣಸಿನ ಪುಡಿ ಅಥವಾ ಹುಳಿ ಪುಡಿ ಹೇಗೆ ಮಾಡೋದು ಅಂತ ತೋರಿಸ್ಕೊಟ್ಟಿದ್ದೆ. ಈಗ ಅದೇ ಪುಡಿನ ಉಪಯೋಗಿಸ್ಕೊಂಡು soppina huli ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಆಲ್ಮೋಸ್ಟ್ soppina huli ಎಲ್ಲರಿಗೂ ಫೇವ್ರೆಟ್ ಇರುತ್ತೆ. ನಮ್ಮ ಮನೇಲಂತೂ ಎಲ್ಲರಿಗೂ ತುಂಬಾ ಇಷ್ಟ. ಹೇಗೆ ಮಾಡೋದು ಅಂತ ಹೇಳ್ತೀನಿ. ಮೊದಲಿಗೆ ನಾನು 2 ಲೋಟ ಅಷ್ಟಾಗುವಷ್ಟು ಈ ಅಳತೆಯಲ್ಲಿ 2 ಮೆಷರ್ಮೆಂಟಷ್ಟು ಬೇಳೆ ತೊಗೊಂಡಿದ್ದೀನಿ. ಬೇಳೆ ಯಾಕೆ ಸ್ವಲ್ಪ ಜಾಸ್ತಿನೇ ಹಾಕ್ತೀನಿ, ಯಾಕೆಂದರೆ ನಾನೇನು ಅದಕ್ಕೆ ಎಕ್ಸ್ಟ್ರಾ ರುಬ್ಬ ಹಾಕೋದಿಲ್ಲ, ಗಟ್ಟಿ ಬರೋದಕ್ಕೆ ಬೇಳೆನೇ ಸ್ವಲ್ಪ ಜಾಸ್ತಿ ಹಾಕಿರ್ತೀನಿ. ಮತ್ತು ತೊಳೆದಿಟ್ಕೊಂಡಾದಮೇಲೆ ಅದಕ್ಕೆ ಈರುಳ್ಳಿ, ಬೆಳ್ಳುಳ್ಳಿ, ಟೊಮೆಟೊನ ಆ್ಯಡ್ ಮಾಡ್ಕೋತೀನಿ. ಇದೆಲ್ಲ ಆ್ಯಡ್ ಮಾಡ್ಕೊಂಡ್ಮೇಲೆ ನನಗೆ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋತೀನಿ, ಎಷ್ಟು ಬೇಕೋ ಅಷ್ಟು ಅದಕ್ಕೆ ನೀರು ಆ್ಯಡ್ ಮಾಡಿಕೊಂಡು ಅದಕ್ಕೆ ತೊಳೆದಿಟ್ಕೊಂಡಿರೋಂಥ ಸೊಪ್ಪು, ಇಲ್ಲಿ ನಾನು ಕೆಂದಂಟು ಮತ್ತು ಮಾಮೂಲಿ ದಂಟು ಸೊಪ್ಪು ಎರಡೂ ಉಪಯೋಗಿಸಿದ್ದೀನಿ. ಕ್ಲೀನಾಗಿ ಉಪ್ಪಾಕಿ ತೊಳೆದಿಟ್ಕೊಂಡಂಥ ದಂಟು ಸೊಪ್ಪನ್ನು ಸಣ್ಣಗೆ ಹೆಚ್ಚಿಕೊಂಡು ಅದನ್ನು ಮೇಲ್ಗಡೆ ಹಾಕ್ಕೊಂಡಿದ್ದೀನಿ. ಅದಾದಮೇಲೆ 1 ಸ್ಪೂನ್ ಅರಿಶಿನ ಮತ್ತು 1-2 ಸ್ಪೂನ್ ಎಣ್ಣೆ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿಕೊಂಡು ಒಂದು 2 ಕೂಗೋವರೆಗೂ ಸ್ಟವ್ ಮೇಲೆ ಇಟ್ಕೊಳ್ತೀನಿ. ಇದಾದಮೇಲೆ ಕುಕ್ಕರ್ ಕೂಗೋಷ್ಟರಲ್ಲಿ ನಾನು ಸ್ವಲ್ಪ ನಿಂಬೆಹಣ್ಣು ಗಾತ್ರದಷ್ಟು ಸ್ವಲ್ಪ ಹುಣಸೆ ಹಣ್ಣನ್ನು ತೊಗೊಂಡು ನೆನೆಸ್ಕೋತೀನಿ. ನೆನೆಸ್ಕೊಂಡ್ರೆ ಅದು ಚೆನ್ನಾಗಿ ಕಿವುಚ್ಕೋಬೋದು ಅಂತ. ಇದೆಲ್ಲ ಆಗೋಷ್ಟರಲ್ಲಿ ನನಗೆ ಸೊಪ್ಪು 2 ಕೂಗಾಗಿದೆ. ಕುಕ್ಕರ್ ವಿಷಲು ಓಪನ್ ಮಾಡಿದ್ದೀನಿ ನೋಡಿ, ಈ ಹದಕ್ಕೆ ಬಂದಿದೆ. ಹುಳಿ ಸ್ವಲ್ಪ ಗಟ್ಟಿನೇ ಇರಬೇಕು, ನೀರು ನೀರಾಗಿರಬಾರ್ದು. ಅದಕ್ಕೆ ನಾನಿವಾಗ 2 ಸ್ಪೂನ್ ಉಪ್ಪು ಹಾಕ್ಕೊಂಡಿದ್ದೀನಿ. ನಾವು ಅದು ಕುದಿಯೋವಾಗ ನಮ್ಮ ಟೇಸ್ಟಿಗೆ ತಕ್ಕಾಗಿದ್ದರೆ ಓಕೆ, ಇಲ್ಲಾಂದರೆ ಇನ್ನು ಸ್ವಲ್ಪ ಆ್ಯಡ್ ಮಾಡ್ಕೋಬೋದು ಫಸ್ಟ್. ಬಟ್ ಮೊದಲಿಗೆ ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದೀನಿ. ನಾನು ಮನೆಯಲ್ಲಿ ಮೊನ್ನೆ ಮಾಡಿದ್ನಲ್ಲ ಮೆಣಸಿನ ಪುಡಿ, ಅದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದು ನಮ್ಮ ಮನೆಯ ಕ್ವಾಂಟಿಟಿಗೆ ಖಾರಕ್ಕೆ ಕರೆಕ್ಟಾಗಿ ಸರಿ ಹೋಗುತ್ತೆ. ನಿಮ್ಮ ಮನೆಯಲ್ಲಿ ಖಾರ ಎಷ್ಟು ತಿಂತೀರಾ ಅದರ ಮೇಲೆ ನೀವು ಅದನ್ನು ಆ್ಯಡ್ ಮಾಡ್ಕೊಬೇಕಾಗಿ ಬರುತ್ತೆ. ಮತ್ತು ಅದ್ರ ಜೊತೆಗೆ ನಾನು ಹುಣಸೆಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ ಅದನ್ನ ಕಿವುಚಿ ಆ ರಸ ಕೂಡ ಹಾಕ್ಕೋತಾ ಇದ್ದೀನಿ. ಅದರಲ್ಲೂ ಸ್ವಲ್ಪ ಉಳಿಸ್ಕೊಂಡಿರ್ತೀನಿ. ಕೊನೆಯದಾಗಿ ಇನ್ನು ಸ್ವಲ್ಪ ಹುಳಿ ಬೇಕನ್ಸುತ್ತೆ ಅಂದರೆ ನಾನು ಅದನ್ನು ಆಮೇಲೆ ಆ್ಯಡ್ ಮಾಡ್ಕೋತೀನಿ. ಇದೆಲ್ಲ ಆದಮೇಲೆ ಸ್ಟವ್ ಮೇಲೆ ಇಟ್ಕೊಂಡು ಸ್ಟವ್ ಹಚ್ಕೊಂಡು ಅದನ್ನ ಕುದಿಯೋಕ್ಕೆ ಸ್ವಲ್ಪ ಹೊತ್ತು ಬಿಡ್ತೀನಿ. ಏಕೆಂದರೆ ನಾವು ಮೆಣಸಿನ ಪುಡಿ ಹಾಕಿರೋದ್ರಿಂದ ಅದು ಚೆನ್ನಾಗಿ ಕುದ್ರೆ ಆ ವಾಸನೆ ಇರೋದಿಲ್ಲ, ಅಂದರೆ ಹಸಿ ವಾಸನೆ ಅಥವಾ ಒಂಥರ ಘಾಟ್ ಘಾಟಾಗಿ ಬರೋದಿಲ್ಲ. ನಾವು ಊಟ ಮಾಡುವಾಗ ಚೆನ್ನಾಗಿ ಕುದಿಬೇಕು. ಇವೆಲ್ಲ ಮೂರು ಚೆನ್ನಾಗಿ ಮಿಕ್ಸಾಗಿ ಚೆನ್ನಾಗಿ ಕುದ್ರೆ ಒಂದು 10-15 ನಿಮಿಷ ನಮಗೆ ಹುಳಿ ಚೆನ್ನಾಗಿರುತ್ತೆ, ಅದ್ರ ಪರಿಮಳ ಚೆನ್ನಾಗಿರುತ್ತೆ. ಸೊ ಈ ಹದಕ್ಕೆ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ನೀರಾಗಿಬಿಟ್ರೆ ಸಾರಾಗಿಬಿಡುತ್ತೆ. ಇದು ಸಾರಲ್ಲ, ಇದು ಹುಳಿಯಾಗಿರೋದ್ರಿಂದ ಸ್ವಲ್ಪ ಈ ಪ್ರಮಾಣ ಗಟ್ಟಿ ಇದ್ದರೆ ಸಾಕಾಗುತ್ತೆ. ಅದಾದಮೇಲೆ ಅದು ಚೆನ್ನಾಗಿ ಕುದಿಯೋಷ್ಟರಲ್ಲಿ ಒಂದು 10-15 ನಿಮಿಷ ಬಿಟ್ಟಿರ್ತೀನಿ. ಈ ಮಧ್ಯೆ ನಾನು ಅದಕ್ಕೆ ಒಗ್ಗರಣೆ ಕೊಡ್ತೀನಿ. ಅದರಲ್ಲಿ ನಾವು ಎಣ್ಣೆ ಹಾಕೋದಕ್ಕಿಂತ ತುಪ್ಪ ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಸೊ ತುಪ್ಪ ಹಾಕ್ಕೊಂಡು ಸಾಸಿವೆ ಹಾಕ್ಕೊಂಡು ಒಂದು 3 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ, ಅದು ರುಚಿ ಕೊಡುತ್ತೆ ಅಂತ. ಸೊ ಅದಾದಮೇಲೆ ಸ್ವಲ್ಪ ಕರಿಬೇವು ಹಾಕ್ಕೊಂಡಿದ್ದೀನಿ ಮತ್ತು ಹೀಂಗು ಸ್ವಲ್ಪ ಹಾಕ್ಕೊಂಡಿದ್ದೀನಿ.
ಇವೆಲ್ಲ ಹಾಕಿದ್ಮೇಲೆ ಅದನ್ನು ಆ ಒಗ್ಗರಣೆನ ನಾವು ಹುಳಿಗೆ ಹಾಕಿ ಮಿಕ್ಸ್ ಮಾಡ್ಕೊಳ್ಳೋದಷ್ಟೆ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಇನ್ನೊಂದು 5 ನಿಮಿಷ ನಾವು ಕುದಿಯೋಕ್ಕೆ ಬಿಟ್ಟರೆ ಅದೆಲ್ಲ ಅದರಲ್ಲಿ ಈವನ್ನಾಗಿ ಬೆರೆತು ಅದ್ರ ಪರಿಮಳ ಇನ್ನೂ ಜಾಸ್ತಿ ಆಗುತ್ತೆ. ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಒಂದು ಅದೇ ನಾನು ಹೇಳ್ದಂಗೆ ಒಂದು 5 ನಿಮಿಷ ಕುದಿಸಿದ್ರೆ ಸಾಕು. ಒಂದು 5 ನಿಮಿಷ ಕುದಿಸೋಷ್ಟರಲ್ಲಿ ನಾನು ಹುಳಿ ರೆಡಿ ಆಗಿದೆ. ಇವಾಗ ನಮ್ಮ ಮನೇಲಿ ಎಲ್ಲರೂ ಊಟಕ್ಕೆ ರೆಡಿಯಾಗಿ ಕಾಯ್ತಿದ್ದಾರೆ. ನಮ್ಮ ಮನೇಲಿ ಊಟ ನಾನು ಹೆಂಗೆ ಸರ್ವ್ ಮಾಡ್ತೀನಿ, ಎಸ್ಪೆಷಲಿ ಮಕ್ಕಳಿಗೆ ಅಂದರೆ ತುಪ್ಪ ಜಾಸ್ತಿ ಕೊಡ್ತೀನಿ. ನಾವು ತುಪ್ಪ ಜಾಸ್ತಿ ತಿಂತೀವಿ. ಸೊ ಅನ್ನ ಹಾಕಿದ್ದೀನಿ, ಅದ್ರ ಮೇಲೆ ಘಮ್ ಅಂತಿರೋ ಮನೆಯಲ್ಲಿ ಮಾಡಿರೋ ತುಪ್ಪ ಒಂದೆರಡು ಸ್ಪೂನ್ ಚೆನ್ನಾಗಿ ಹಾಕ್ಕೊಂಡು soppina huli ಹಾಕ್ಕೊಂಡು ತಿಂತಾಯಿದ್ದರೆ ಅದ್ರ ಮುಂದೆ ಯಾವ ಊಟನೂ ಇಲ್ಲ. ನಾವು ಎಷ್ಟೇ ಹೋಟೆಲ್ಗೆ ಹೋದರೂ, ಎಲ್ಲೇ ಆಚೆ ಊಟ ಮಾಡಿದ್ರು ಮನೆಯಲ್ಲಿ ಅನ್ನ ಹುಳಿ ಊಟ ಮಾಡೋದರ ರುಚಿನೇ ಬೇರೆ. ನಮ್ಮ ಮನೆಯಲ್ಲಂತೂ ಎಲ್ಲರೂ ಇದನ್ನು ಎಂಜಾಯ್ ಮಾಡ್ತಾರೆ. ನೀವು ಒಂದ್ಸಲ ಟ್ರೈ ಮಾಡಿ ಚೆನ್ನಾಗಿದೆಯಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಲೈಕ್ ಮಾಡಿ,
ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.